ಇದನ್ನು ಪು- ಪುಡಿ ಮಾಡಿ ಪೋಲ್ಟ್ರಿ ಫೀಡ್ನಲ್ಲಿ ಆ್ಯಡ್ ಮಾಡಿ.
ಹಾ ಏನು ಸ
ಆ, ಕೆಲವೆಲ್ಲ ಹಾರ್ಮೋನ್ಸ್ ಎಲ್ಲ ಕಡಿಮೆ ಯೂಸ್ ಮಾಡ್ಬೋದು ಅಂತ ಪೋಲ್ಟ್ರಿ ಫೀಡ್ನಲ್ಲಿ ಈಗ ತುಂಬಾ ಹಾರ್ಮೋನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಅವಾಯ್ಡ್ ಮಾಡಿ ಬಿದಿರು ಪುಡಿ ಹಾಕಿ.
ಹಾ ಅದರ ಬುಡಕ್ಕೆ ಹೋದಾಗ ಬ್ರೆಡ್ನ ರೀತಿಯಲ್ಲಿ ಇರ್ತದೆ ನೋಡಿ. ನೋಡಿ. ಈ ರೀತಿ ಎ- ಎಳೀತದೆ ನೋಡಿ, ಕೈಯಲ್ಲಿ ಇದನ್ನು ತೂತು ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಸಾಧಾರಣ ನನ್ನಷ್ಟು ದಪ್ಪಾಗಿದೆ ಇದು ಬಿದಿರು. ಒಂದೊಂದು ಪೀಸ್ಗಳು ನೋಡಿ ಹೇಗಿದೆ ಅಂತೇಳಿ, ಸೌಂಡು ಭಯಂಕರ ಬರ್ತದೆ. ಇದೇ ರೀತಿಯಲ್ಲಿ ಎಲ್ಲವಿದೆ. ಇದು ಹೊಸದಾಗಿರುವಂಥದ್ದು.
ಸ್ವಾತಂತ್ರ್ಯ ಸಿಕ್ಕುವವರೆಗೆ ಬಹಳ ಕಷ್ಟ ಆಯ್ತು.
ಹಾ
ಆಮೇಲೆ ತುಂಬಾ ಇಂಪ್ರೂವ್ ಆಯ್ತು.
ಹಾ ಹಾ ಹಾ
ಆಮೇಲೆ ಎಪ್ಪತ್ತನೇ ದಶಕದಲ್ಲಿ ನಮ್ಮ ಮಾರ್ಕೆಟ್ ತುಂಬಾ ಇಂಪ್ರೂವ್ ಆಯ್ತು.
ಇಲ್ಲಿ ಬ್ಲ್ಯಾಕ್ ಬಿದಿರಿದೆ, ಮ್ಯೂಸಿಕಲ್ ವಸ್ತುಗಳನ್ನು ಉಪಯೋಗಿಸುವಂತ ಬಿದಿರಿದೆ, ಫುಡ್ ಆಗಿ ಉಪಯೋಗ ಮಾಡುವಂತ ಬಿದಿರುಗಳಿದೆ, ಅದೇ ರೀತಿಯಲ್ಲಿ ದೋಣಿ ಓಡಿಸ್ಲಿಕ್ಕೆ ಉಪಯೋಗ ಮಾಡುವಂತ ಬಿದಿರುಗಳಿದೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ರಸ್ತೆ ಮೂಡಬಿದ್ರೆ ಕಾರ್ಕಳ ಹತ್ರದವರಿಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ, ಯಾಕಂದ್ರೆ ಪ್ರತಿನಿತ್ಯ ಜನರು ಓಡಾಡುವಂತ ಹೊಸ ರಸ್ತೆ, ಚತುಷ್ಪಥ ರಸ್ತೆ ಆಗಿದೆ. ನಾನಿವತ್ತು ಬಂದಿರುವಂತದ್ದು ನಿಮಗೊಂದು ಬಿದಿರಿನ ತೋಟವನ್ನು ತೋರಿಸ್ಲಿಕ್ಕೋಸ್ಕರ. ಇದು ಸೋನ್ಸ್ ಫಾರ್ಮ್ ಅಂತೇಳಿ. ತುಂಬಾ ವರ್ಷಗಳಿಂದ ಈ ಭಾಗದಲ್ಲಿ ಬಿದಿರಿನ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇರುವಂತಹ ಫಾರಂ ಇದು. ಅದರೊಂದಷ್ಟು ಬಿದಿರು, ಅದರೊಟ್ಟಿಗೆ ಬೇರೆ ಬೇರೆ ವಿಶೇಷವಾಗಿರುವಂತ ಹಣ್ಣಿನ ತಳಿಗಳು, ಪೈನಾಪಲ್ ತೋಟಗಳು, ಈ ರೀತಿ ಹತ್ತು ಹಲವು ರೀತಿಯ ಹಣ್ಣಿನ ಮೂಲ ಗಿಡಗಳು, ಅದೆಲ್ಲವನ್ನು ತೋರಿಸ್ತಾ ತೋರಿಸ್ತಾ ನಿಮಗೆ ಅದನ್ನು ಎಕ್ಸ್ಪ್ಲೈನ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈ ಭಾಗಕ್ಕೆ ಬಂದಾಗ ನಿಮಗೆ ಇಲ್ಲಿಗೆ ಬಂದರೆ ಅದರ ಉಪಯೋಗವನ್ನು ನೀವು ಪಡಿಬೋದು. ನಮಸ್ಕಾರ ಸ್ನೇಹಿತರೆ, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಅತ್ಯಂತ ದೊಡ್ಡ ಬಿದಿರಿನ ತೋಟ ಮತ್ತು ಮೊದಲ ಬಿದಿರಿನ ತೋಟ. ಸುಮಾರು ನಲವತ್ತು ವೆರೈಟಿಯ ಬಿದಿರುಗಳು ಇಲ್ಲಿ ನಿಮಗೆ ಕಾಣ್ಲಿಕ್ಕೆ ಸಿಗ್ತದೆ. ಅದಕ್ಕೆ ಪ್ರತಿಯೊಂದಕ್ಕೂ ಒಂದೊಂದು ಹೆಸರುಗಳಿದೆ, ಅದನ್ನು ಕೂಡ ಅಲ್ಲಿ ಸೀಲ್ ಮಾಡಿ ಹಾಕಿದ್ದಾರೆ. ಸಣ್ಣ ಒಂದು ಸೆಂಟಿಮೀಟರ್ ಇಂದ ಹಿಡಿದು ಸುಮಾರು ಒಂದು ಅಡಿ ದಪ್ಪದವರೆಗಿನ ಬಿದಿರುಗಳು ಕೂಡ ನಿಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ. ಇಲ್ಲಿ ವೈಟ್ ಬಿದಿರಿದೆ, ಇಲ್ಲಿ ಹಳದಿ ಬಿದಿರಿದೆ, ಇಲ್ಲಿ ಬ್ಲ್ಯಾಕ್ ಬಿದಿರಿದೆ, ಇಲ್ಲಿ ಮ್ಯೂಸಿಕಲ್ ವಸ್ತುಗಳನ್ನು ಉಪಯೋಗಿಸುವಂಥ ಬಿದಿರಿದೆ, ಫುಡ್ ಆಗಿ ಉಪಯೋಗ ಮಾಡುವಂಥ ಬಿದಿರುಗಳಿದೆ, ಅದೇ ರೀತಿಯಲ್ಲಿ ದೋಣಿ ಓಡಿಸ್ಲಿಕ್ಕೆ ಉಪಯೋಗ ಮಾಡುವಂಥ ಬಿದಿರುಗಳಿದೆ. ಈ ರೀತಿಯ ಬಿದಿರುಗಳು ನೀವು ನೋಡ್ಬೇಕು, ಯಾಕಂದ್ರೆ ಇದನ್ನು ನಮ್ಮ ಹೊಸ ಜನರೇಷನ್ಸ್ಗೆ ನಾವು ಇದನ್ನು ತೋರಿಸ್ಬೇಕಾಗ್ತದೆ. ಹಿಂದೆ ಎಲ್ಲ ನಮ್ಮ ಹಳ್ಳಿಗಳಲ್ಲಿ ಮೂರ್ನಾಲ್ಕು ವೆರೈಟಿ ಬಿದಿರುಗಳಿತ್ತು, ಆದರೆ ಇವತ್ತು ಬಿದಿರುಗಳ ಸಂಖ್ಯೆ ಕಡಿಮೆ ಆಗಿದೆ. ಅದರ ಬಗ್ಗೆ ಕೂಡ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಅಗತ್ಯ ಇದೆ. ಅದಕ್ಕೋಸ್ಕರ ನಾನು ಸೋನ್ಸ್ ಫಾರಮ್ನ ಒಳಗಡೆ ಬಂದಿದ್ದೇನೆ. ಸೋನ್ಸ್ ಫಾರಮ್ನಲ್ಲಿ ಇರುವಂಥ ಬಿದಿರಿನ ತೋಟದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ನಮ್ಮೊಟ್ಟಿಗೆ ಸೋನ್ಸ್ ಫಾರ್ಮ್ನ ಮಾಲೀಕರಾಗಿರುವಂಥ ಇರ್ವಿನ್ ಸೋನ್ಸ್ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ, ಆರಾಮ. ಹ್ಮ್.
ಈ ಸೋನ್ಸ್ ಫಾರ್ಮ್ ಎಷ್ಟು ವರ್ಷದಿಂದ ಕಾರ್ಯನಿರ್ವಹಿಸ್ತಿದೆ?
ಈಗ ಇದು ತೊಂಬತ್ತೊಂಬತ್ತು ವರ್ಷ ಆಯ್ತು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮಿಷನರಿ ಸ್ಟಾರ್ಟ್ ಮಾಡಿದ್ದು.
ಹಾ ಹಾ
ಸಾವಿರದ ಒಂಬೈನೂರ ಇಪ್ಪತ್ತೆಂಟನಲ್ಲಿ ನಮ್ಮ ತಂದೆಯವರು ಬಂದು ಅದನ್ನು ಅದರ ಇದನ್ನು ಮ್ಯಾನೇಜ್ಮೆಂಟ್ ಅಂತ ತಕೊಂಡ್ರು.
ಹಾ
ಹಾಗೆ ಆಮೇಲೆ ಎಲ್ಲ ಎಲ್ಲ ಬೇರೆ ಬೇರೆ ಕ್ರಾಪ್ಗಳೆಲ್ಲ ಪ್ರಯತ್ನ ಮಾಡಿತ್ತು.
ಹಾ
ಇದು ನೀರಿನ ವ್ಯವಸ್ಥೆ ಇರಲಿಲ್ಲ, ಹಾಗೆ ತೆಂಗು ಫೇಲ್ ಆಯ್ತು.
ಹಾ
ಭತ್ತ ತುಂಬಾ ಬೆಳೀತಿದ್ದೆವು, ಆದ್ರೆ ಅದಕ್ಕೆ ರೇಟ್ ಇರಲಿಲ್ಲ. ಮೂರು ಮುಡಿಗೆ ಮೂರು ರೂಪಾಯಿ ಏನೋ ಇತ್ತಷ್ಟೇ.
ಹಾ
ಹಾಗೆ ಮತ್ತೆ ಅದು ಸಹ ಭಾರಿ ಕಷ್ಟ ಆಯ್ತು. ಸಾಧಾರಣ ಸ್ವಾತಂತ್ರ್ಯ ಸಿಕ್ಕುವವರೆಗೆ ಬಹಳ ಕಷ್ಟ ಆಯ್ತು.
ಹಾ
ಆಮೇಲೆ ತುಂಬಾ ಇಂಪ್ರೂವ್ ಆಯ್ತು.
ಹಾ ಹಾ ಹಾ
ಆಮೇಲೆ ಎಪ್ಪತ್ತನೇ ದಶಕದಲ್ಲಿ ನಮ್ಮ ಮಾರ್ಕೆಟ್ ತುಂಬಾ ಇಂಪ್ರೂವ್ ಆಯ್ತು.
ಹಾ
ಹಾಗೆ ಆಗ ಮ- ಎಪ್ಪತ್ತನೇ ದಶಕದಲ್ಲಿ ನಾವು ಹೊಸ ಕ್ರಾಪ್ಗಳು ಯಾವ್ದು ಆಗ್ಬೋದು ಅಂತ ಪ್ರಯತ್ನ ಮಾಡಿದೆವು. ಅದರಲ್ಲಿ ಕಡೆಗೆ ಮಲೇಷ್ಯಾ ಏರಿಯಾದಿಂದ ರಾಂಬುಟಾನ್, ಮ್ಯಾಂಗೋಸ್ಟೀನ್, ದೂರಿಯನ್ ಅದು ಮೂರು ಗಿಡಗಳನ್ನು ನಾವು ಇಂಪೋರ್ಟ್ ಮಾಡಿದೆವು.
ಹಾ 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 ಹಾ
ಇಂಪೋರ್ಟ್ ಮಾಡಿ ಇಲ್ಲಿ ಬೆಳೆಸಿದೆವು ಫಸ್ಟ್.
ಹಾ ಹಾ
ಅದು ಎಪ್ಪತ್ತೈದನೇ ಇಸ್ವಿಯಲ್ಲಿ. ಅದು ರಾಂಬುಟಾನ್ ಬಹಳ ಸಕ್ಸಸ್ ಆಯ್ತು. ಈಗ ಕೇರಳದಲ್ಲಿ, ಕರ್ನಾಟಕದಲ್ಲಿ ಬಹಳ ದೊಡ್ಡ ಕ್ರಾಪ್ ಆಗಿ ಬೆಳೀತದೆ.
ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ರಂಬೂಟನ್, ಮ್ಯಾಂಗೋಸ್ಟೀನ್ ಮತ್ತು ದುರಿಯನ್ ಇದು ಫಸ್ಟ್ ಬೆಳೆದಿದ್ದು ಇದೇ ಫಾರ್ಮ್ ಇರ್ಬೋದು, ಇಲ್ಲೇ ಫಾರ್ಮ್.
ಇಲ್ಲೇ ಇಲ್ಲೇ ಹೌದು, ಇಲ್ಲೇ ಇಲ್ಲೇ ಕರ್ನಾಟಕದಲ್ಲಿ ಇಲ್ಲೇ.
ಹಾ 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 ಹಾ
ರಾಂಬುಟಾನ್ ಸ್ವಲ್ಪ ಗಿಡಗಳು ಇದರಲ್ಲಿ ಕಲ್ಲಾರ್ ಬರ್ಲಿಯಾರ್ನಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಬ್ರಿಟಿಷರು ತಂದು ಹಾಕಿದ ಮರಗಳು ಉಂಟು.
ಹಾ
ಅದು ಹಾಗೆ ಉಂಟು, ಅದರಲ್ಲಿ ಏನು ಇವರು ರಿಸರ್ಚ್ ಏನು ಮಾಡಲಿಲ್ಲ. ಹಾಗೆ ಆ ಮರಗಳು ಹಾಗೆ ಉಂಟು.
ಎಲ್ಲಿ ಎಲ್ಲಿ ಉಂಟದು?
ಅದು ಹಳೆಯ ವೆರೈಟಿಗಳು.
ಎಲ್ಲಿ ಉಂಟದು?
ಕಲ್ಲಾರ್ ಬರ್ಲಿಯಾರ್ ಅಂತ ಊಟಿಯ ಕೆಳಗೆ ಕೊಯಮತ್ತೂರು ಸೈಡ್ನಲ್ಲಿ ಬೆಳೆದಿದ್ದಾರೆ.
ಹಾ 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 ಅಲ್ವಾ?
ಸ್ವಲ್ಪ ಮರಗಳು ಉಂಟು.
ಹಾ
ಮತ್ತೆ ಬೇರೆ ಎಲ್ಲಿಯೂ ರಂಬುಟಾನ್ ಇಲ್ಲ.
ಹಾ ಈ ಬಿದಿರಿನ ಫಾರ್ಮ್ಗೆ ಎಷ್ಟು ವರ್ಷ ಆಯ್ತು?
ಬಿದಿರು ಈಗ ಒಂದು ಆಕ್ಚುಲಿ ಮೂಡುಬಿದಿರಿಗೆ ಹೆಸರು ಬಂದದ್ದೇ ಮೂಡು ಬಿದಿರು.
ಹಾ
ಕಡೆಗೆ ಒಂದು ಕ ಇದರಲ್ಲಿ ಎಲ್ಲ ಬಿದಿರುಗಳು ಹೂವಾಯ್ತು, ಎಲ್ಲ ಸತ್ತು ಹೋಯ್ತು.
ಹಾ
ಒಂದು ಬಿದಿರು ಇರ್ಲಿಲ್ಲ, ಎಲ್ಲ ಕಡ್ದು ಹೋಯ್ತು.
ಹಾ ಹಾ
ಕಡೆಗೆ ಸಾಧಾರಣ ಎಪ್ಪತ್ತರ ದಶಕದಲ್ಲಿ ನಾವು ಶುರು ಮಾಡಿದ್ದು ಇಲ್ಲಿ ಬಿದಿರು ಕಲೆಕ್ಷನ್ ಮಾಡ್ಲಿಕ್ಕೆ.
ಹಾ
ಹಾಗೆ ಈಗ ಒಂದು ಲೋಕದ ಒಂದು ನಲವತ್ತು ವೆರೈಟಿಗಿಂತ ಹೆಚ್ಚು ಬಿದಿರುಗಳನ್ನು ಕಲೆಕ್ಷನ್ ಮಾಡಿದ್ದೇವೆ, ಬೆಳೀತಾ ಇದ್ದೇವೆ.
ಹಾ ಹಾ ಹಾ
ಕೆಲವು ಬಿದಿರುಗಳು ಅದರಲ್ಲಿ ಬಹಳ ಪ್ರಯೋಜನಕಾರಿ, ಕೆಲವು ಹೀಗೆ ಚಂದ ಇದಕ್ಕೆ ಅಲಂಕಾರಿಕ.
ಹಾ ಹಾ ಇದನ್ನು ಕಟ್ ಮಾಡಿ ಬೇರೆ ಕಡೆ ಕೊಡ್ತೀರಾ
ಕಟ್ಕಡೆ ಇಲ್ಲಿ ಇಲ್ಲೇ ಸೇಲ್ ಲೋಕಲ್ ಇದು ಮಾಡ್ತೇವೆ.
ಲೋಕಲ್ ಜನರಿಗೆ?
ಇದಕ್ಕೆ ಬಿಲ್ಡಿಂಗ್ ವರ್ಕಿಗೆ ಹೋಗ್ತದೆ, ಹ್ಯಾಂಡಿಕ್ರಾಫ್ಟ್ಸಿಗೆ ಹೋಗ್ತದೆ.
ಹಾ
ಮತ್ತೆ ಬಹಳ ಜಾಸ್ತಿ ಇದ್ರೆ ಪೇಪರ್ ಪಲ್ಪಿಗೆ ಕೊಡ್ಬೋದು. ಇದು ಮಣಿಪುರದ್ದು ಬ್ಯಾಂಬೋ, ಮೂಲಿ ಬ್ಯಾಂಬೋ ಅಂತ ಹೇಳ್ತಾರೆ.
ಹಾ ಹಾ
ಇದರಲ್ಲಿ ಇದು ವಾಕಿಂಗ್ ಬ್ಯಾಂಬೋ ಅಂತ ಹೇಳ್ತಾರೆ. ಇದು ಎಲ್ಲೆಲ್ಲಿ ಬೇರೆ ಹೋಗ್ತದೆ ಅಲ್ಲಿ ಬೆಳೀತದೆ. ಅದನ್ನು ಕಂಟ್ರೋಲ್ ಮಾಡೋದೇ ಕಷ್ಟ.
ಹಾ
ಅಷ್ಟು
ಅಂದ್ರೆ ಬುಡದಿಂದ ಬರೋದಲ್ಲ ಅದು,
ಬುಡದಿಂದ ಬರೋದಲ್ಲ, ಬೇರಿನಿಂದ ಬರ್ತದೆ.
ಮಣಿಪುರ ರಾಜನೇ ತಂದಿರುವಂಥದ್ದು.
ಹೌದು, ಇದು ಹೆಚ್ಚು ಇದಕ್ಕೆ ಅಗರಬತ್ತಿಗೆ ಅಲ್ಲಿಂದ ಬರ್ತದೆ. ಇದು ಬರ್ಮಾ ಬ್ಯಾಂಬುದಲ್ಲಿ ಮೀಡಿಯಂ ಬರ್ಮಾ, ದಪ್ಪ ಬೇ ಇಲ್ಲ.
ಹಾ
ಆದ್ರೆ ಇದು ಇದಕ್ಕೆ ಗಟ್ಟಿ, ಕೆಲಸಗಳಿಗೆಲ್ಲ ಒಳ್ಳೇದು.
ಹಾ ಹೇಳಿ.
ಓಟೆಯಲ್ಲಿ ಎರಡು ಮೂರು ಜಾತಿ ಇದೆ.
ಹಾ
ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ತುಂಬಾ ಹುಲಸಾಗಿ ಬೆಳೀತದೆ.
ಹಾ ಇದರ ಕಣಿಲೆಲ್ಲ ಬರ್ಲಿಕ್ಕೆ ಪ್ರಾರಂಭ ಆಗಿದೆ.
ಆಗಿದೆ, ಮಳೆ ಮಳೆಗಾಲದಲ್ಲಿ ಶುರು ಆಗ್ತದೆ.
ಈಗ ಇದರ ಕಣಿಗಳ ಕಣಿಲೆಗಳನ್ನು ಉಪಯೋಗ ಮಾಡ್ತೀರಾ?
ಕಣಿಲೆ ಹೆಚ್ಚಾಗಿ ನಾವು ಇದರಲ್ಲಿ ಜ ಬರ್ಮಾ ಬ್ಯಾಂಬೋದಲ್ಲಿ ತುಂಬಾ ಸಿಗ್ತದೆ.
ಹಾ
ಒಂದೊಂದರಲ್ಲಿ ಮೂರ್ನಾಲ್ಕು ಕಿಲೋವರೆಗೆ ಸಿಗ್ಬೋದು.
ಹಾ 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 ಅಂದ್ರೆ ಅದು ತುಂಬಾ ದಪ್ಪ ಇರ್ತದಲ್ಲ, ಹಾ ಒಳ್ಳೇದಾಗತ್ತಾ ಊಟಕ್ಕೆ?
ತುಂಬಾ ದಪ್ಪ ಇರ್ತದೆ, ಒಳ್ಳೇದಾಗ್ತದೆ. ಅಂದ್ರೆ ಅದರಲ್ಲಿ ಇದು ಸಹ ಕಮ್ಮಿ, ಚೊಗರು ಕಡಿಮೆ.
ಹಾ ಅಲ್ಲ, Correct correct.
ಹಾಗೆ ಒಮ್ಮೆ ಬೇಯಿಸಿ ನೀರು ತೆಗೆದ್ರೆ ಸಾಕಾಗ್ತದೆ.
ಈ ಬಿದಿರಲ್ಲಿ ಹೂ ಬರ್ತದಲ್ಲ, ಹೂ ಬಂದ್ಮೇಲೆ ಎಲ್ಲ ಸತ್ತೋಗ್ತದೆ ಅಂತ ಹೇಳ್ತಾರಲ್ಲ, ಅದು ಹೇಗೆ ಪ್ರೋಸೆಸ್ ಅದು ಹೂ ಬರುವಂಥದ್ದು?
ಹ್ಮ್ ಸತ್ ಅದರದ್ದು ಒಮ್ಮೆದು ಲೈಫ್ ಸೈಕಲ್ ಮುಗೀತದೆ.
ಎಷ್ಟು ವರ್ಷ ಅದು?
ಕೆಲವುದು ಈಗ ನಲ್ವ ಜರ್ಮ್ ಇದು ಮೀಡಿಯಂ ಬರ್ಮಾ ನಲವತ್ತೈದು ವರ್ಷದಲ್ಲಿ ಬಂತು.
ಹಾ
ಜಯಂಟ್ ಬರ್ಮಾ ಹೆಚ್ಚಿನ ಅಂಶ ಎಂಬತ್ತು ವರ್ಷದಲ್ಲಿ ಬಂತು.
ಹಾ
ಅದು ಬಂದ ಕೂಡಲೇ ಎಲ್ಲ ಹೂ ಬಿಡ್ತದೆ, ಹೂ ಬಿಟ್ಟು ಗಿಡ ಸಾಯ್ತದೆ.
ಹಾ
ಆ ಬೀಜದಿಂದ ಹೊಸ ಗಿಡ ಆಗ್ಬೇಕು.
ಅಲ್ಲ ಸರ್, ನಾನು ಹೇಳೋದು ಪ್ರತಿಯೊಂದು ಗಿಡಗಳಿಗೂ ಒಂದು ನ್ಯಾಚುರಲ್ ಆಗಿ ಒಂದು ಹೂ ಬಿಡ್ಲಿಕ್ಕೆ ಟೈಮ್ ಇರ್ತದೆ.
ಆ ಹ್ಮ್
ಈಗ ವರ್ಷದಲ್ಲಿ ಒಂದು ಸಲ ಎರಡು ಸಲ ಅಲ್ಲ. ಇದು ಹೇಗೆ ಅದು ಅಷ್ಟು ವರ್ಷಕ್ಕೆ ಒಂದು ಸಲ?
ಅದ್ರದ್ದು ಹಾಗೆ ಕೆಲವು ಸೆಂಚುರಿ, ಈಗ ಒಂದು ಇದು ಸಹ ಉಂಟಲ್ಲ, ಸೆಂಚುರಿ ಪಾಮ್ ಒಂದುಂಟು, ನಮ್ಮ ಪಣೋಲಿ ಹೇಳ್ತಾರೆ.
ಹಾ ಮರವಲ್ಲಿ.
ಅದು ಸಹ ಲೈಫ್ ಸೈಕಲ್ನಲ್ಲಿ ಒಮ್ಮೆಲೆ ಹೂ ಬಿಡುದು, ಹೂ ಬಿಟ್ಟರೆ ಮತ್ತೆ ಸಾಯುದು.
ಹಾ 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 ನಿಮ್ದು ಆ ರೀತಿ ಹೂ ಬಿಟ್ಟು ಯಾವ್ದಾದ್ರು ಸತ್ತಿದ?
ಅದೇ ರೀತಿ ಇದು ಬಿದಿರು ಸಹ. ಇದು ಜೈಂಟ್ ಬರ್ಮಾ ಎಲ್ಲ ಒಮ್ಮೆ ಸತ್ತಿತ್ತು, ಅದು ಅದೇ ಹೂ ಬಿಟ್ಟು ಅದರದ್ದು ಸತ್ತದ್ದು ಅದು ಹಾಗೆ
ಹಾ ಹಾ ಇದು ಹೇಗೆ ಏನಾಗಿ ಸತ್ತಿದೆ? ಹೂ ಬಿಟ್ಟು ಬಿದ್ದದಲ್ಲ. ಹಾ ಇದೇನು ಕಟ್ ಮಾಡಿಲ್ಲ ಇನ್ನು?
ಕಟ್ ಮಾಡಲಿಲ್ಲ.
ಹಾ ಇದೊಂದು ತುಂಬಾ ಸುಂದರವಾಗಿದೆ ಸರ್.
ಕಿರಿಕಿರಿ ಇದು ಒಂದು ಅಲಂಕಾರಿಕ ಬಿದಿರು.
ಹಾ
ಪಾರ್ಕ್ಗಳಿಗೆಲ್ಲ ಬಹಳ ಚಂದ. ಗೋಲ್ಡನ್ ಬ್ಯಾಂಬೋ ಹೇಳ್ತಾರೆ.
ಹಾ
ಹಳದಿ ಬ್ಯಾಂಬೋ ಇನ್ನೊಂದುಂಟು, ವಲ್ಗ್ಯಾರಿಸ್ ಅಂತ ಹೇಳ್ತಾರೆ. ಇದು ಗೋಲ್ಡನ್ ಬ್ಯಾಂಬೋ, ಇದು ಚೆನ್ನಾಗಿ ಅದೇ ಪಾರ್ಕ್ಗಳಿಗೆಲ್ಲ ಚಂದ, ಅಷ್ಟೇ ಸರ್ತ ಬರ್ತದೆ, ಏನೋ ಇದು ಬೆಂಡಿಲ್ಲ.
ಹಾ ತುಂಬಾ ಉದ್ದ ಉದ್ದ ಇದೆ ಅಲ್ಲ ಗಂಟು. ಹಾ ಬೆಂಡ್ ಬರೋದಿಲ್ಲ.
ಮತ್ತೆ ಇದು ಒಂದು ಬಿದಿರು, ಇದರದ್ದು ಕರೆಕ್ಟ್ ಹೆಸರು ಸಿಕ್ಲಿಲ್ಲ.
ಯಾವುದು ಇದಾ? ಹಾ
ಇದಕ್ಕೆ ನಮ್ಮ ಬಿದ್ದು ಇದಕ್ಕೆ ದೋಣಿಯ ಉಚ್ಚಲಿಕ್ಕೆ ಒಳ್ಳೆ ಗಟ್ಟಿ ಉಂಟದು, ಕೈಯಲ್ಲಿ ಹಿಡಿಯುವಷ್ಟೇ ದಪ್ಪ.
ಹಾ ಹಾ ಹುಟ್ಟಿಗೆ. ಹಾ ಹಾ ಅಂದ್ರೆ ಕರಾವಳಿ ಭಾಗದಲ್ಲಿ ನೆಲಕ್ಕೆ ಅದುಮಿ ಹೋಗ್ತಾರಲ್ಲ ಆ ರೀತಿ ಸಣ್ಣ ನಾಡದೋಣಿಗಳ
ಮತ್ತೆ ಇದಕ್ಕೆ ದೋಣಿಗೆ ಹ್ಮ್ ಅದೇ ಅದಕ್ಕೆ ಇದು ಸರಿ ಆಗ್ತದೆ.
ಈ ಬಿದಿರುಗಳು.
ಇವರೀಗ ಬೂದಿ ಇದು ಹೊಯ್ಗೆ ತೆಗಿಲಿಕ್ಕೆ ಆಗ ಅಲ್ಲಿ ದೋಣಿಗೆ ಇದು ಮಾಡ್ಲಿಕ್ಕೆ ತಕೊ ಈಗ ನಮ್ಗೆ ಬಂದದ್ದು ಮಲೇಷ್ಯಾದಿಂದ, ಬ ಒರಿಜಿನ್ ಅದ್ರದ್ದು ಬರ್ಮಾ.
ಹಾ ಹಾ
ಇದನ್ನು ಅಲ್ಲಿ ಈಗ ಅದರದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಇದನ್ನು ಪುಡಿ ಮಾಡಿ ಪೋಲ್ಟ್ರಿ ಫೀಡ್ನಲ್ಲಿ ಆ್ಯಡ್ ಮಾಡಿ ಕೆಲವೆಲ್ಲ ಹಾರ್ಮೋನ್ಸ್ ಎಲ್ಲ ಕಡಿಮೆ ಯೂಸ್ ಮಾಡ್ಬೋದು ಅಂತ.
ಹಾ ಏನು ಸ
ಪೋಲ್ಟ್ರಿ ಫೀಡ್ನಲ್ಲಿ ಈಗ ತುಂಬಾ ಹಾರ್ಮೋನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಅವಾಯ್ಡ್ ಮಾಡಿ ಬಿದಿರು ಪುಡಿ ಹಾಕಿ ಅದು ಮಾಡ್ಲಿಕ್ಕೆ ಬರ್ಬೋದು ಅಂತ ಕಾಣ್ತದೆ ನೋಡಿ.
ಹಾ ಹಾ ಚೆನ್ನಾಗಿ ಬರ್ಬೋದಾ? ಕೋಳಿ ಎಲ್ಲ ಬಿದಿರಿನಾಗೆ ಗಟ್ಟಿ ಆಗ್ಲಿಕ್ಕಿಲ್ಲಲ್ಲ ಅದನ್ನು ತಿಂದು.
ಆ ಕೋಳಿ ಗಟ್ಟಿ ಆದ್ರೆ ಕಚ್ಚಲಿಕ್ಕೆ.
ಅಲ್ಲ, ಇದು ಅದರದ್ದು ಮರಿ ಕಣಿಲೆ.
ಕಣಿಲೆ. ಹ್ಮ್.
ಕಣಿಲೆಗೆ ಕಟ್ ಮಾಡ್ಬೋದಾ? ಹಿಂದೊಂದ್ಸಲ ನಿಷೇಧ ಆಗಿತ್ತಲ್ಲ ಕಣಿಲೆಗೆ.
ಈಗ ಇಲ್ಲ, ಬ್ಲ್ಯಾಕ್ ಬ್ಯಾಂಬೋ ಅಂತಲೇ.
ಬ್ಲ್ಯಾಕ್ ಬಿದಿರಾ? ಹಾ
ಇದು ಬಹಳ ತೆಳು ಮಾತ್ರ. ಇದಕ್ಕೆ ಈ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಮಾಡ್ಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ.
ಹಾ
ಒಳ್ಳೆ ಸೌಂಡ್ ಎಲ್ಲ ಟ್ಯೂನ್ ಮಾಡಿ ಇಂಡೋನೇಷ್ಯಾದಲ್ಲಿ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಮಾಡ್ತಾರೆ ಇದರಲ್ಲಿ.
ಹಾ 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 ಓಹೋ, ತುಂಬಾ ತೆಳು ಅಲ್ಲ ಇದು ಒಳಗಿಂದ ಒಳಗೆ.
ಹ್ಮ್.
ನೋಡಿ ಸ್ನೇಹಿತರೆ, ಬ್ಲ್ಯಾಕ್ ಬ್ಯಾಂಬೋ ಹೇಗಿದೆ ನೋಡಿ. ಈ ರೀತಿಯ ಕಲೆಕ್ಷನ್ ಇದು ಬಿದಿರು ತೋಟಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಎಲ್ಲೂ ಅಥವಾ ಕರ್ನಾಟಕದಲ್ಲಿ ಬೇರೆ ಎಲ್ಲ ಇದೆಯಾ?
ಆ ಸ್ವಲ್ಪ ಇವ್ರು ಮಾಡಿದ್ರಲ್ಲ, ಯಾರು ಇವ್ರು ನಮ್ಮ ಅದೇ ನೀವು ಹೇಳಿದ್ರಲ್ಲ ಈಗ ಪುತ್ತೂರು ಸವನೂರು, ಹೌದು, ಅವರು ಸ್ವಲ್ಪ ಮಾಡಿದ್ರು.
ಹಾ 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 ಹಾ
ಮತ್ತೆ ಯಾರು ಮಾಡಲಿಲ್ಲ ಫಾರೆಸ್ಟ್ನವ್ರದ್ದು. ಈಗ ಪಿಲಿಕುಲದಲ್ಲಿ ಉಂಟು, ಇಲ್ಲಿಗೆ ಕಡ್ಲಕೆರೆಯಲ್ಲಿ ಸುಮಾರು ಕಲೆಕ್ಷನ್, ಒಳ್ಳೆ ಕಲೆಕ್ಷನ್ ಮಾಡಿದೆ.
ಇದು ಹೇಗೆ ಭವಿಷ್ಯದೊಂದು ಬೆಳೆ ಆಗ್ಬೋದಾ ಇದು?
ಭವಿಷ್ಯದ ಆಗ್ಬೋದು ಅಂದ್ರೆ ಇದಕ್ಕೀಗ ಒಂದು ಪೇಪರ್ ಪಲ್ಪ್ ಅದಕ್ಕೆ ಮೇನ್ ಡಿಮಾಂಡ್.
ಹಾ.
ಮತ್ತೆ ಹ್ಯಾಂಡಿಕ್ರಾಫ್ಟ್ಸ್ ಏನಾದ್ರು ತುಂಬಾ ಇದಾದ್ರೆ ಅದಕ್ಕೆ ಆಗ. ಇದಕ್ಕೆ ಕೇರ್ ಕಡಿಮೆ, ಹಾಗಾಗಿ ಲೇಬರ್ ಬೇಕಾಗುದಿಲ್ಲ, ಜಾಗ ಬೇಕಾಗ್ತದೆ.
ಹಾ, ಅದರ ಜಾಗ ಬೇಕಾಗ್ತದೆ ಅಲ್ಲ,
ಅಂದ್ರೆ ವೇಸ್ಟ್ ಜಾಗ ಇದ್ರೆ ಅದರಲ್ಲೆಲ್ಲ ಬೆಳಿಬೋದು.
ಸೈಡಲ್ಲಿ ಬೇಲಿಯಲ್ಲಿ
ಒಂದು ಶುರುವಿನ ಒಂದು ಮೂರ್ನಾಲ್ಕು ವರ್ಷ ಸರಿಯಾಗಿ ಚೆನ್ನಾಗಿ ನೋಡಿಕೊಂಡ್ರೆ ಮತ್ತೆ ಹೇಗೂ ಬರ್ತದೆ.
ಅಲ್ಲ. ಓಕೆ ಸರ್, ನಿಮಗೆ ಒಂದು ಅಮೂಲ್ಯವಾಗಿರೋ ಸಮಯ ಕೊಟ್ಟು ಧನ್ಯವಾದಗಳು. ಅದರೊಟ್ಟಿಗೆ ನಾನು ಆ ದಪ್ಪ ಬಿದಿರುಗಳ ಬಗ್ಗೆ ತೋರಿಸ್ತೇನೆ ನಮ್ಮ ವಿಡಿಯೋ. ಈಗ ಮನುಷ್ಯನ ಗಾತ್ರದಲ್ಲಿರುವಂತಹ ಒಂದು ಬಿದಿರನ್ನು ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಕೆಲವು ಮರಗಳು ಕಾಣ್ತದೆ. ಈ ಮರ ಕಾಡಲ್ಲಿ ನೋಡುವಾಗ ಯಾವುದೋ ಕಾಡಲ್ಲಿ ಇದೆ ಅನ್ಸುತ್ತೆ, ಆದ್ರೆ ಇದೆಲ್ಲ ಮರಗಳು ತುಂಬಾ ವರ್ಷ ಆಗಿರುವಂತಹ ಹಣ್ಣಿನ ಮರಗಳು, ಹಣ್ಣಿನ ಪ್ರೊಡ್ಯೂಸ್ ಮಾಡ್ತವೆ ಇದು. ನೋಡಿ, ಇದೊಂದು ಬಿದಿರು ನೋಡಿ, ಬರ್ಮಾ ಜಾಯಿಂಟ್ ಅಂತೇಳಿ ಒಂದು ಬಿದಿರು ತೋರಿಸ್ತಾರೆ. ಮನುಷ್ಯನ ಗಾತ್ರಕ್ಕೆ ಬೆಳೆಯುವಂಥ ಬಿದಿರು ಅದು. ಅಂದ್ರೆ ಇವರ ಕಲೆಕ್ಷನ್ ನಾವು ಮೆಚ್ಚಬೇಕಾಗ್ತದೆ, ಯಾಕಂದ್ರೆ ಅಷ್ಟು ಬಿದಿರನ್ನು ತಂದು ಇಲ್ಲಿ ನೆಟ್ಟು ಸಂರಕ್ಷಣೆ ಮಾಡಿದ್ದಾರೆ, ಉಳಿಸಿದ್ದಾರೆ. ಇದು ದೊಡ್ಡ ಕೆಲಸ, ಯಾಕಂದ್ರೆ ಇದು ಮುಂದಿನ ಜನಾಂಗಕ್ಕೆ ಉಳಿಬೇಕಲ್ಲ. ಒಂದು ಹಣ್ಣಿನ ಮರ ಇದೆ ಇಲ್ಲಿ ನೋಡಿ, ಸಣ್ಣ ಸಣ್ಣ ಕಡ್ಡಿ, ಸಣ್ಣ ಸಣ್ಣ ಕಡ್ಡಿ ಅಂತ ಹೇಳಿದ್ರೆ ಸುಮಾರು ನಮ್ಮ ಹೆಬ್ಬೆರಳಿನ ಗಾತ್ರದ ಬಿದಿರು ನೋಡಿ. ಇದೊಂದು ಒಂದು ಇಂಚಿನ ಪೈಪ್ ಇದ್ದಾಗಿದೆ, ಆ ರೀತಿಯ ಬಿದಿರು. ಆದರೆ ಈಗ ನಾನು ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಬರ್ಮಾ ಜಾಯಿಂಟ್ ಅಂತೇಳಿ ಒಬ್ಬ ಮನುಷ್ಯನ ಗಾತ್ರಕ್ಕೆ ಬೆಳೆಯುವಂಥ ದಪ್ಪದ ಬಿದಿರು. ಇಲ್ಲಿಗೆ ಬಂದೆ, ಹೇಗೆ ಬೆಳೆದಿದೆ ನೋಡಿ. ನೋಡಿ, ಇಲ್ಲಿ ನಿಮಗೆ ಕಂಡ್ರೆ ಕಾಣ್ತದೆ ನೋಡಿ, ಸಾಧಾರಣ ನನ್ನಷ್ಟು ದಪ್ಪಾಗಿದೆ ಇದು ಬಿದಿರು. ಒಂದೊಂದು ಪೀಸ್ಗಳು ನೋಡಿ ಹೇಗಿದೆ ಅಂತೇಳಿ, ಸೌಂಡು ಭಯಂಕರ ಬರ್ತದೆ. ಇದೇ ರೀತಿಯಲ್ಲಿ ಎಲ್ಲವಿದೆ. ಇದು ಹೊಸದಾಗಿರುವಂಥದ್ದು. ಅದೇ ನೋಡಿ, ಈ ಬಿದಿರು ಇರ್ಬೋದು, ಈ ಬಿದಿರು ಇರ್ಬೋದು, ಈ ಬಿದಿರು, ಎಲ್ಲ ಬಿದಿರುಗಳು ಒಂದೇ ರೀತಿಯಲ್ಲಿ ಬೆಳೆದಿರುವಂಥದ್ದು. ಒಂದು ಸಣ್ಣ ಮಕ್ಕಳಿದಾರಲ್ಲ, ಆ ಮಕ್ಕಳನ್ನು ಇದರ ಒಳಗಡೆಗೆ ಹಾಕ್ಬೋದು, ಅಷ್ಟು ದಪ್ಪಾಗಿದೆ.
ನೋಡಿ, ಇಲ್ಲಿ ಒಂದು ಬೆಳೆದಿರುವಂಥದ್ದು ನೋಡಿ, ಇದರ ದಪ್ಪ ನೋಡಿ. ಇದರದ್ದೆಲ್ಲ ಬೇರೆ ಬೇರೆ ರೀತಿಯ ಆ ಕೆಲಸಗಳಿಗೆ, ಫ್ಲೈವುಡ್ ಇಂಥದ್ದಕ್ಕೆಲ್ಲ ಇದು ಉಪಯೋಗ ಆಗ್ತದೆ. ತುಂಬಾ ಚೆನ್ನಾಗಿದೆ. ಈ ರೀತಿಯ ಬಿದಿರುಗಳನ್ನು ನಾವು ಸಂರಕ್ಷಣೆ ಮಾಡೋದು ಭಾರಿ ಕಷ್ಟ. ಯಾಕಂದ್ರೆ ನೋಡಿ ಎಷ್ಟು ಜಾಗ ಹೋಗಿದೆ ಅಂತ. ಸುಮಾರು ಒಂದು ಎರಡು ಸೆನ್ಸ್ ಜಾಗಗಳು ಹೋಗಿರ್ಬೋದು. ಅದರ ಮಧ್ಯದಲ್ಲಿ ಇದರ ಸುತ್ತದಲ್ಲಿ ಇದರ ಎಲೆಗೆ ಬೇರೆ ಏನು ಹೆಚ್ಚು ಬೆಳೆಯುವುದಿಲ್ಲ. ಅದಕ್ಕೋಸ್ಕರ ಇವರು ಬಿದಿರನ್ನೇ ಇಲ್ಲಿ ಬೆಳೆದಿದ್ದಾರೆ. ಈ ರೀತಿಯ ಹಲವಾರು ಸಂಗತಿಗಳು ನಮಗೆ ಹೊಸ್ತು. ಇಂಥ ವೆರೈಟಿಗಳನ್ನ ಉಳಿಸ್ಬೇಕು ನಾವು. ಈಗ ಇವರು ಹೇಳಿದಾಗೆ ಅರವತ್ತು ವೆರೈಟಿ ಉಳಿಸ್ಲಿಕ್ಕೆ ಆಗ್ತಂತಲ್ಲ, ಒಂದು ನಾಲ್ಕು ಐದು ವೆರೈಟಿಯ ಬಿದಿರನ್ನಾದ್ರೂ ಉಳಿಸ್ಬೇಕು. ಇನ್ನೊಂದು ಮರ ತೋರಿಸ್ತೇನೆ, ಅದು ಪೇಪರ್ನ ಮರ. ಅದು ಹೇಗಿರ್ತದೆ ಅನ್ನುವಂಥದ್ದು ಬನ್ನಿ ಆ ಕಡೆಗೆ ಹೋಗೋಣ. ನೋಡಿ, ಈ ಮರಕ್ಕೆ ಹೆಸರು ಪೆಪ್ಪರ್ ಟ್ರೀ ಅಂತೇಳಿ. ಇದು ನೀಲಗಿರಿಯ ರೀತಿಯಲ್ಲಿ ಕಾಣ್ತದೆ. ಇದರದ್ದು ವಿಶೇಷ ನಿಮ್ಗೆ ತೋರಿಸ್ತೇನೆ. ಇದರ ಬುಡಕ್ಕೆ ಹೋದಾಗ ಬ್ರೆಡ್ನ ರೀತಿಯಲ್ಲಿ ಇರ್ತದೆ ನೋಡಿ. ಇದು. ನೋಡಿ, ಈ ರೀತಿ ಎ- ಎಳಿತೆ ನೋಡಿ, ಕೈಯಲ್ಲಿ ಇದನ್ನು ತೂತು ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಎಷ್ಟು ತೂತು ಮಾಡಿದೆ ನೋಡಿ. ನೋಡಿ ಹೇಗಿದೆ, ಸೆಟ್ಟ ಸೆಟ್ಟ ಮೇಲೆ ಕೇಳ್ತದೆ. ಇಂಥ ಮರಗಳನ್ನು ಕೂಡ ಈ ಸೋನ್ಸ್ ಫಾರ್ಮ್ ಅವರು ಉಳಿಸಿದ್ದಾರೆ. ಈ ಫಾರ್ಮ್ ಬಂದ್ರೆ ಇದನ್ನು ನೀವು ನೋಡಬಹುದು ಹೇಗಿದೆ ನೋಡಿ. ಪೆಪ್ಪರ್ ಪೀಸ್ನ ಹಾಗೆ ಎಲ್ಲವೂ ಕೂಡ ಮೇಲೆ ಕೇಳ್ತದೆ. ಈ ರೀತಿಯ ತುಂಬ ಸಂಗತಿಗಳು ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಈ ಸಂದರ್ಭದಲ್ಲಿ ಬರ್ತದೆ. ಕೃಷಿಯ ಸಂದರ್ಭ ಆಗಿರೋದ್ರಿಂದಾಗಿ ನಿಮ್ಮೆಲ್ಲರಿಗೂ ಕೂಡ ಇದರ ಲಾಭವನ್ನು ಪಡ್ಕೊಳ್ಳಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಅವರಿಗೂ ಕೂಡ ಕೃಷಿಯ ಬೇರೆ ಬೇರೆ ವಿಚಾರಗಳಿಗೆ, ವಿನಿಮಯಗಳಿಗೆ ಉತ ಇದು ಉಪಯೋಗ ಆಗಲಿ ಅಂತ ಹೇಳ್ತಾ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.